ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. Maruti Suzuki wagonr ಎಷ್ಟು ಮಾಡಲ್ ಅಂದರೆ ಎರಡು ಸಾವಿರದ ಓನರ್ಶಿಪ್ ಎಷ್ಟಾಗಿದೆ ರೂಪಾಯಿ ಗಾಡಿ ಇದೆ?
ಎರಡು ಸಾವಿರ ಆರು ಮಾಡಲು. ಒಂದು ಸರ್, ಓನರ್ಶಿಪ್ಪು ಐದು ಓನರ್ ಆಗಿದೆ.
ಐದು ಓನರ್ ಆಗೈತೆ.
ಹ್ಞೂ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹ್ಞೂ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಬೈ ಇದು?
ರನ್ನಿಂಗು ಎಂಬತ್ತೇಳು ಸಾವಿರ.
ಹಾಂ. ಟೈರ್ ಕಂಡೀಷನ್ ಅಣ್ಣ?
ಎಲ್ಲ ರನ್ನಿಂಗ್ ಐತೆ.
ರನ್ನಿಂಗ್ ಇದೆ.
ಚೆನ್ನಾಗೈತೆ, ಏನು ಹೊಸ ಟೈರ್ ಅದು ನಾಲ್ಕು.
ಹಾಂ ಹಾಂ ಫೀಚರ್ಸ್ ಬಗ್ಗೆ ಗಾಡಿದು ಒಳಗಡೆ?
ಎ ಸಿ, power steering, front door power window, centre lock ಎಲ್ಲ ಐತೆ ಗಾಡಿಯಲ್ಲಿ ಬೇಕಾದ್ರೆ.
ಹ್ಞೂ ಹಾಂ front power window. ಹ್ಞೂ ಡೆಂಟು ಸ್ಕ್ರಾಚಸ್ ಏನಿಲ್ಲ ಗಾಡಿ?
ಏನಿಲ್ಲ, ಏನಿಲ್ಲ.
ನೀಟಾಗೈತೆ.
ನೀಟಾಗೈತೆ.
ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿ?
ಮೈಲೇಜ್ ಬರುತ್ತೆ ನಿಮಗೆ ಹದಿನೆಂಟು.
ಹದಿನೆಂಟು ಕೊಡ್ತದೆ.
ಹ್ಞೂ.
ಲೊಕೇಶನ್ ಬಗ್ಗೆ ಗಾಡಿ ಇರೋದು?
ಹಾಂ, ಓನರು ಐದು ಜನ ಆಗಿದ್ದಾರೆ.
ಐತೆ. ಲೊಕೇಶನ್ ಎಲ್ಲಿ ಬರ್ತಿದೆ ಗಾಡಿ?
ಮೈಸೂರು ಸಾತಗಳ್ಳಿ ಬಸ್ ಡಿಪೋ.
ಎಷ್ಟು ಹೇಳ್ತೀರಾ ವ್ಯಾಗನರ್ಗೆ ರೇಟು?
ವ್ಯಾಗನರ್ಗೆ ರೇಟು ಒಂದ್ ಲಕ್ಷ ಇಪ್ಪತ್ತೊಂಬತ್ತು ಸಾವಿರ ಹೇಳ್ತಾ ಇದ್ದೀನಿ.
ಹಾಂ. ಹ್ಞೂ
ನಿಮ್ಮ ಚಾನಲ್ ವೆಹಿಕಲ್ ಡೀಲರ್ ಚಾನಲ್ಗಳಿಂದ ಬಂದ್ರೆ ಫೈನಲ್ ಒಂದ್ ಲಕ್ಷ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡ್ತೀನಿ.
ಹ್ಞೂ ಒಂದು ಇಪ್ಪತ್ತೈದು ಫೈನಲ್ ಕೊಡ್ತೀರಾ?
ಹಾಂ, ಫೈನಲ್ ಇಪ್ಪತ್ತೈದಕ್ಕೆ.
ವ್ಯಾಗನರು ವ್ಯಾಗನರ್ ಅಲ್ಲ ಗಾಡಿ?
ಹಾಂ, ವ್ಯಾಗನರ್.
ಎರಡು ಸಾವಿರದ ಐದು ಮಾಡಲಾ?
ಹಾಂ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ?
ಆರು ಮಾಡಲು, ಫಿಫ್ತ್ ಓನರು. ಗಾಡಿ ತುಂಬಾ ಚೆನ್ನಾಗೈತೆ.
ಸಿಕ್ಸ್ತ್ ಹ್ಞೂ
ಫೋಟೋಲ್ಲಿ ಹೆಂಗೈತೆ as it is present photo ಹೊಡೆದಾಕಿರೋದು.
ಒಂದು ಇಪ್ಪತ್ತೈದು ಫೈನಲ್ ಕೊಡ್ತೀರಾ?
ಫೈನಲ್ ಕೊಡ್ತೀನಿ.
ಓಕೆ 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 ಅಪ್ಡೇಟ್ ಮಾಡ್ತೀವಿ ಗಾಡಿ.
ಡಾಕ್ಯುಮೆಂಟ್ ಗೀಕ್ಯುಮೆಂಟ್ ಎಲ್ಲ ರನ್ನಿಂಗ್ ಐತೆ. ಓಕೆ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಬೈ.